ಎಂಟರ್ಟೈನ್ಮೆಂಟ್ ಆಗಿದೆ. ಫೈಟಿಂಗ್ ಮಾತ್ರ ಸಖತ್ತಾಗಿದೆ. ಕಾಮಿಡಿ ಚೆನ್ನಾಗಿದೆ. ತಾಯಿ ಮತ್ತು ಅವ್ರ ತಾಯಿ ಸೆಂಟಿಮೆಂಟ್ ತುಂಬ ಚೆನ್ನಾಗಿದೆ. ಕೆಲವೊಂದು ಸಲ ಏನೋ ಅನ್ಕೊಂತೀವಿ ನಾವು, ನಿಜವಾಗ್ಲೂ ಆ ರೀತಿ ರೂಪ ತಾಳಿ ಬರಬೇಕು ಕೆಲವೊಂದು ವ್ಯಕ್ತಿಗಳಿಗಾಗಲಿ, ಕೆಲವೊಂದು ಹೆಣ್ಮಕ್ಳಿಗಾಗಲಿ. ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ ಬ್ರೋ.
ನಿಮ್ಗೆ ಹೆಂಗ್ ಅನಿಸ್ತು ಬ್ರೋ?
ಏನಿಲ್ಲ, ಕಾಮಿಡಿ ಸೀನ್ ಚೆನ್ನಾಗಿದೆ, ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ.
ಇದು ಈ ತರ ಕತೆ ಎಲ್ಲರೂ ಬಂದಿತ್ತ ನೋಡಿದ್ರೆ ಮುಂಚೆ?
ಇಲ್ಲ, ಇಲ್ಲ.
ಇದು ಡಿಫ್ರೆಂಟ್ ಆಗಿದೆ. ಹೀರೋ Acting, Raj B Shetty ಅವ್ರ ಆಕ್ಟಿಂಗ್.
different. ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಕಾಮಿಡಿ ಸೀನ್ಸ್ ಚೆನ್ನಾಗಿದಾವ, ಎಲ್ಲ ನೋಡ್ಬೋದು.
ಹೇಳಾಗಿ ಹೇಳ್ಬಾರ್ದು, ಅದು ಸೂಪರ್ ಆಗಿದೆ, ಸೂಪರ್.
ಏನು ಇಷ್ಟ ಆಯ್ತು ಸಿನಿಮಾಲಿ?
ಎಲ್ಲರೂ ಸೂಪರ್ ಆಗಿದೆ. ಯಾವ ಏನು ಹೇಳಂಗಿಲ್ಲ, ಸೂಪರ್ ಸೂಪರ್.
ಹೇಗಿದೆ? ಏನು ಇಷ್ಟ ಆಯಿತು ಸಿನಿಮಾದಲ್ಲಿ?
ಚೆನ್ನಾಗಿದೆ, ಚೆನ್ನಾಗಿದೆ ಸ್ಟೋರಿ, ಆ್ಯಕ್ಟಿಂಗ್ ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ? ಸಿನಿಮಾ ಮೇಡಮ್, ಹೇಗಿದೆ ಸಿನಿಮಾ?
ಏನು ಇಷ್ಟ ಆಯ್ತಮ್ಮ?
ಸ್ಟೋರಿ ಎಲ್ಲ ಹೇಗಿದೆ ಮೇಡಮ್?
ಹೇಗಿದೆ ಮ್ಯಾಮ್?
ಚೆನ್ನಾಗಾಗಿದೆ, ಚೆನ್ನಾಗಿದೆ.
ಏನ್ ಕತೆ, ಹೆಂಗೆ ಹೆಂಗಿದೆ?
ಬೆಸ್ಟ್ ಆಯ್ತು.
Thank you. ಚೆನ್ನಾಗಿದೆ. ಸ್ಟೋರಿ ಎಲ್ಲ ಹೇಗಿದೆ ಸರ್? ಪರವಾಗಿಲ್ಲ. ಯಾಕೆ ಸರ್?
ನೋಡ್ಬೋದು, ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತಾ?
ಪರವಾಗಿಲ್ಲ, ಇಷ್ಟ ಆಯ್ತು.
ಸರ್, ಫುಲ್ ಚೆನ್ನಾಗಿದೆ ಸರ್. ಏನ್ ಕತೆ ಸರ್ ಅದು ಮೂವಿ?
ಅವರು ಕೇಳಿದ್ರೆ ನೀವು ಇವತ್ತೆಲ್ಲ ಕತೆ ಹೇಳಲ್ಲ.
ಕಾಮಿಡಿ ಇಷ್ಟ ಆಯ್ತು.
ಕಾಮಿಡಿ ಎಲ್ಲ ಇಷ್ಟ ಮೇಡಮ್. ನಿಮ್ಗೆ ಏನ್ ಅನಿಸ್ತು ಮೇಡಮ್?
ತುಂಬ ಚೆನ್ನಾಗಿದೆ ಮೂವಿ. ಕಾಮಿಡಿ ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ತುಂಬ ಚೆನ್ನಾಗಿದೆ. ರಾಜ್ ಬಿ ಶೆಟ್ಟಿ ಅವರ ಆ್ಯಕ್ಟಿಂಗ್ ಸೂಪರ್.
ಮೇಡಮ್, ಅಮ್ಮ ಅವ್ರ ಕ್ಯಾರೆಕ್ಟರ್ ತುಂಬಾ ಕನೆಕ್ಟ್ ಆಗುತ್ತೆ.
ತುಂಬ ಕರೆಕ್ಟ್ ಆಗಿದೆ. ಒಳ್ಳೆ ಮೆಸೇಜ್ ಇದೆ ಮೂವಿಲಿ. ಎಲ್ಲರೂ ಬಂದು ನೋಡ್ಬೇಕು ಈ ಮೂವಿನ. ತುಂಬ ತುಂಬ ದಿನ ಆದ್ಮೇಲೆ ಕನ್ನಡದಲ್ಲಿ ಇಂಥ ಒಳ್ಳೆ ಮೂವಿ ಬಂದಿದೆ. ಗುಡ್ ಮೆಸೇಜ್ ಇದೆ.
Thank you.
Sir, climax ಎಲ್ಲ ಹೇಗಿದೆ ಸರ್?
ಏನು ಸೂಪರ್.
ಫಿಲಿಮ್ ಅಲ್ಲಿ ತುಂಬಾ ಇಷ್ಟ ಆಗಿದೆ ಅಂದ್ರೆ ಏನು?
ಲಾಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ ಅರ್ಥ ಆಗಿತ್ತು ನನಗೆ, ಸೂಪರ್.
ಚೆನ್ನಾಗಿದೆ ಸರ್, ಸೂಪರ್ ಇದೆ. ಕಾಮಿಡಿ ಇದೆ, ಒಳ್ಳೆ ಥರ ಆ್ಯಕ್ಟಿಂಗ್ ಮಾಡೋದು ಚೆನ್ನಾಗಿದೆ, ಸೂಪರ್ ಆಗಿದೆ ಫಿಲಮ್.
ಸರ್, ನಿಮ್ಗೆ ಏನು ಇಷ್ಟ ಆಯ್ತು?
ನಮಗೆ ಎಲ್ಲ ಇಷ್ಟ ಆಯಿತು. ಫಿಲಮ್ ಚೆನ್ನಾಗಿದೆ, ಸೂಪರ್ ಆಗಿದೆ.
ತಾಯಿ ಸೆಂಟಿಮೆಂಟ್ ಎಲ್ಲ ಹೇಗೆ?
ತಾಯಿ ಸೆಂಟಿಮೆಂಟ್ ಇದೆ, ಸುಲಕ್ಷಣ ಅಂತ ದೆವ್ವದ ಸೆಂಟಿಮೆಂಟು ಅದು ಚೆನ್ನಾಗಿದೆ. ಇನ್ನೊಬ್ಬ ಅವ್ರು ಹೀರೋನು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಎಲ್ಲ ಚೆನ್ನಾಗಿದೆ, ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ಎಲ್ಲ ಚೆನ್ನಾಗಿದೆ.
ನಿಮ್ಗೇನು ಇಷ್ಟ
ರಾಜ್ ಬಿ ಶೆಟ್ಟಿ ಸರ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ನೋಡಿ.
ಬೆಂಕಿ ಬೆಂಕಿ, ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಹೇಗಿದೆ?
ಚೆನ್ನಾಗಿದೆ, ಒಳ್ಳೆ ಕಾಮಿಡಿ, ಒಳ್ಳೆ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಕೂಡ. Thank you. ಭಾಳ ಭಾಳ ದಿನ ಆದ್ಮೇಲೆ ನಕ್ಕಿದ್ದೀವಿ ಸರ್, ಒಳ್ಳೆ ಎಂಟರ್ಟೈನ್ಮೆಂಟ್, ಚೆನ್ನಾಗಿದೆ.
ನಿಮ್ಗೇನು ಇಷ್ಟ ಆಯ್ತು ಸರ್ ಮೂವಿಲಿ?
ಸರ್, ಮೂವಿಲಿ making plus music, background music ಎಲ್ಲ ಚೆನ್ನಾಗಿದೆ. ಒಳ್ಳೆ ಸರ್, ರಾಜ್ ಬಿ ಶೆಟ್ಟಿ ಸರು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ರವಿ ಸರ್ ಒಳ್ಳೆ ಮೂವಿ, ಚೆನ್ನಾಗಿದೆ.
ಅಣ್ಣ,
ಕಾಮಿಡಿ ಚೆನ್ನಾಗಿದೆ. 100 ಡೇಸ್ ಓಡುತ್ತೆ, ಚೆನ್ನಾಗಿ ಇದು.
ಚೆನ್ನಾಗಿದೆ. ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ, ಈ ತರದ್ದು ಚಿತ್ರರಂಗದಲ್ಲಿ ಸಿನಿಮಾನೇ ಬಂದಿಲ್ಲ. I think ಇದೊಂದು ರೆವಲ್ಯೂಷನ್. ಕಾಂತಾರ ಯಾವ ಥರ ಒಂದು ಎಮೋಷನಲ್ ಇಟ್ಟೋ, ಅದೇ ಥರ ಈ ಸಿನಿಮಾ. ನಿಜವಾಗ್ಲೂ ಹೇಳ್ತೀನಿ, ಪ್ರತಿಯೊಬ್ಬ ಪ್ರೇಕ್ಷಕನು ಬಂದು ನೋಡ್ಬೇಕು. ಯಾಕಂದ್ರೆ ಒಂಥರ ಈ ನೈಟ್ರಸ್ ಆಕ್ಸೈಡ್, ಲಾಫಿಂಗ್ ಗ್ಯಾಸ್ ಕುಡಿದ್ರೆ ಹೆಂಗಾಗುತ್ತೆ, ಆ ಥರ ಫೀಲಿಂಗ್ ನಿಮಗೆ ಎಂಡ್ ಆಫ್ the ಸಿನಿಮಾವರೆಗೂ. ನಾನು ನಿನ್ನೆ ಪ್ರೀಮಿಯರ್ ನೋಡ್ಬಿಟ್ಟು ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಿದ್ದೀನಿ. ಈಗಲೂ ನಗಾಡ್ಕೊಂಡು ಹೋಗ್ತೀವಿ. ಸು ಫ್ರಮ್ ಸುಲೋಚನಾ ಅದ್ಭುತ ಕ್ಯಾರೆಕ್ಟ್ರು. ಮತ್ತೆ ನಮ್ಮ ರಾಜ್ ಶೆಟ್ರ್ ಅಪಿಯರೆನ್ಸು, ಸಿಕ್ಕಾಪಟ್ಟೆ ಸಸ್ಪೆನ್ಸ್ ಇದೆ. ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಥಿಯೇಟ್ರಲ್ಲೇ ಬಂದು ನೋಡಿ.
ಸುಲೋಚನಾ ಅವರ ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ?
ನಾನು ಸುಲೋಚನ ಯಾರೋ ಮಾಡಿರ್ತಾರೆ ಅಂತ ಅನ್ಕೊಂಡಿದ್ದೆ, but this is totally new thing. ತುಂಬ ಚೆನ್ನಾಗಿ ಬಂದಿದೆ. Congratulations to the whole team and to the Kannada film industry. ನಮಗೆ ಬೇಕಾಗಿತ್ತು ಇಂಥ ಸಿನಿಮಾ. ಒಂದು ಮಲಯಾಳಂ ಸಿನಿಮಾ ನೋಡ್ದಂಗೆ ಫೀಲ್ ಆಯಿತು. I hope this reaches the highest.
Thank you.